ಚಿತ್ರದಲ್ಲಿ ಓ ಕೇಂದ್ರವಾಗಿರುವ ವೃತ್ತದ ತ್ರಿಜ್ಯ 5 ಸೆಂಟಿಮೀಟರ್ ಮತ್ತು APBಯು 8 ಸೆಂಟಿಮೀಟರ್ ಬಾಹುವುಳ್ಳ ಸಮಬಾಹು ತ್ರಿಭುಜವಾಗಿದೆ. AP ಮತ್ತು BPಗಳು ಸ್ಪರ್ಶಕಗಳು. ಹಾಗಾದರೆ ಛಾಯೀಕೃತ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಚಿತ್ರವನ್ನು ನೋಡ್ಕೊಳ್ಳಿ ಮಕ್ಕಳೇ. ಓ ಕೇಂದ್ರವುಳ್ಳ ವೃತ್ತವನ್ನು ಕೊಟ್ಟಿದ್ದಾರೆ. ಇದರ ತ್ರಿಜ್ಯ 5 ಸೆಂಟಿಮೀಟರ್ ಇದೆ ಅಂತ ಕೊಟ್ಟಿದ್ದಾರೆ. ಹಾಗೆಯೇ AP ಅನ್ನೋದು ಸ್ಪರ್ಶಕ, ಸ್ಪರ್ಶಕದ ಉದ್ದ 8 ಸೆಂಟಿಮೀಟರ್ ಆಗಿದೆ. APB Tribhuja, ABP ಅಥವಾ APB ಅನ್ನೋದು ಸಮಬಾಹು ತ್ರಿಭುಜ ಆಗಿದೆ ಅಂತ ಕೊಟ್ಟಿದ್ದಾರೆ. ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಲಿಕ್ಕೆ ಕೇಳಿರೋದು. ಪರಿಹಾರವನ್ನು ನೋಡೋದಾದರೆ ಮಕ್ಕಳೇ, ಚಿತ್ರದಲ್ಲಿ AP is equal to BP is equal to AB is equal to 8 centimetre ಅಂತ ಹೇಳ್ಬೋದು ಮಕ್ಕಳೇ. ಯಾಕೆಂತಂದರೆ ABP ಅನ್ನೋದು ಒಂದು ಸಮಬಾಹು ತ್ರಿಭುಜ ಆಗಿರೋದ್ರಿಂದ. ನೋಡಿ ಮಕ್ಕಳೇ, APB ಸಮಬಾಹು ತ್ರಿಭುಜ ಆಗಿರೋದ್ರಿಂದ ಈ ತ್ರಿಭುಜದ ಮೂರು ಒಳಕೋನಗಳು ಸಮನಾಗಿರುತ್ತೆ. ಹಾಗಾದರೆ ಮೂರು ಒಳಕೋನಗಳ ಮೊತ್ತ 180 ಡಿಗ್ರಿ ಇರುತ್ತೆ. ಅಂದರೆ ಮೂರು ಕೋನಗಳಿರೋದ್ರಿಂದ 180 ಡಿಗ್ರಿಯನ್ನು ಸಮನಾಗಿ ಹಂಚಬೇಕು. 60 ಡಿಗ್ರಿ ಬರುತ್ತೆ ಮಕ್ಕಳೇ. ಒಂದು ಕೋನದ ಅಳತೆ ಎಷ್ಟು ಬರುತ್ತೆ? 60 ಡಿಗ್ರಿ ಬರುತ್ತೆ. ಹಾಗಾದರೆ ಕೋನ APB ಇದು 60 ಡಿಗ್ರಿ ಇರುತ್ತೆ. ನೋಡಿ, ಕೋನ AOB plus ಕೋನ APB. ನೋಡಿ, ಕೋನ AOB ಈ ಕೋನ ಪ್ಲಸ್ ಕೋನ APB ಇವೆರಡನ್ನ ಕೂಡಿದ್ರೆ 180 ಡಿಗ್ರಿ ಬರುತ್ತೆ. ಯಾಕೆಂದರೆ AOBP ಚತುರ್ಭುಜ ಆಗಿರುತ್ತೆ. ಚತುರ್ಭುಜದ ಅಭಿಮುಖ ಕೋನಗಳ ಮೊತ್ತ ಎಷ್ಟಿರುತ್ತೆ ಮಕ್ಕಳೇ? 180 ಡಿಗ್ರಿ ಇರುತ್ತೆ. ಹಾಗೆಯೇ ಸ್ಪರ್ಶಕಗಳ ನಡುವಿನ ಕೋನನೂ ಆಗುತ್ತೆ ನೋಡಿ ಮಕ್ಕಳೇ. AP ಅನ್ನೋದು ಸ್ಪರ್ಶಕ, PB ಅನ್ನೋದು ಕೂಡ ಸ್ಪರ್ಶಕ. ಸ್ಪರ್ಶಕಗಳ ನಡುವಿನ ಕೋನ ಮತ್ತು OA ಮತ್ತು OB ಅನ್ನೋವು ಎರಡು ತ್ರಿಜ್ಯಗಳು, ತ್ರಿಜ್ಯಗಳ ನಡುವಿನ ಕೋನ. ನೀವು ರಚನೆಯನ್ನು ಕೂಡ ಮಾಡಬೇಕಾದ್ರೆ ಗಮನಿಸಿರ್ತೀರಿ. ಹಾಗಾದರೆ ಸ್ಪರ್ಶಕಗಳ ನಡುವಿನ ಕೋನ ಮತ್ತು ತ್ರಿಜ್ಯಗಳ ನಡುವಿನ ಕೋನ ಇವೆರಡನ್ನೂ ಕೂಡ್ಕೊಂಡ್ರೂ ಕೂಡ 180 ಡಿಗ್ರಿ ಬರುತ್ತೆ. ಹಾಗಿದ್ಮೇಲೆ ಕೋನ AOB is equal to 180 degree ಇದನ್ನು ಬರ್ಕೊಂಡಿದ್ದೀವಿ. APBನ ಈ ಕಡೆ ಕಳಿಸ್ಕೊಂಡಿದ್ದೀನಿ, 60 ಡಿಗ್ರಿ ಆಗಿದೆ, ಮೈನಸ್ 60 ಡಿಗ್ರಿ ಆಗುತ್ತೆ. ಕೋನ AOB ಎಷ್ಟು ಬರುತ್ತೆ ಮಕ್ಕಳೇ? 120 ಡಿಗ್ರಿ ಬರುತ್ತೆ. ಇದನ್ನು ನಾವು ತೀಟಾ ಅಂತ ಕರ್ಕೊಳ್ತೀನಿ. ತ್ರಿಜ್ಯ 5 ಸೆಂಟಿಮೀಟರ್ ಅನ್ನೋದನ್ನ ಬರ್ಕೊಂಡಿದ್ದೀವಿ ಮಕ್ಕಳೇ. R ಅನ್ನೋದು 5 ಸೆಂಟಿಮೀಟರ್ ಇದೆ. ತೀಟಾ ಇಲ್ಲಿ ಬರುತ್ತಲ್ಲ ಮಕ್ಕಳೇ, ಕೇಂದ್ರದಲ್ಲಿ ಬರುವಂಥ ಕೋನವನ್ನು ತೀಟಾ ಅಂತ ಕರ್ಕೊಳ್ಳಿ, 120 ಡಿಗ್ರಿ ಬರುತ್ತೆ.
ಈಗ OM ಲಂಬ ABಯನ್ನು ರಚಿಸಿದಾಗ ನೋಡಿ, O ಇಂದ ಒಂದು ಲಂಬವನ್ನು ಇಲ್ಲಿಗೆ ರಚಿಸೋಣ. OM ಅಂತ ಕರ್ಕೊಳ್ಳೋಣ. OM ಲಂಬ AB ರಚಿಸಿದಾಗ ತ್ರಿಭುಜ OMA, ನೋಡಿ, OMA ಒಂದು ಲಂಬಕೋನ ತ್ರಿಭುಜ ಆಗುತ್ತಲ್ಲ ಮಕ್ಕಳೇ. ಇಲ್ಲಿ ಲಂಬಕೋನದ ಅಭಿಮುಖ ಬಾಹು OA ಆಗುತ್ತೆ, ಇದು ವಿಕರ್ಣ ಆಗುತ್ತೆ. ಹಾಗಾದರೆ OA square ಅನ್ನೋದು OM square ಮತ್ತು MA ಸ್ಕ್ವೇರ್ಗೆ ಈಕ್ವಲ್ ಆಗುತ್ತೆ. ಅದನ್ನು ಬರ್ಕೊಂಡಿದ್ದೀವಿ ನೋಡಿ. ಕೋನ OMA ಅನ್ನೋದು 90 ಡಿಗ್ರಿ ಇರುತ್ತೆ ಇಲ್ಲಿ. ಹಾಗಾದರೆ OA square is equal to OM square plus AM square. Pythagoras ಪ್ರಮೇಯದಿಂದ ನಾವು ಆ ರೀತಿ ಬರೀಬೋದು. OA ಸ್ಕ್ವೇರ್ನ ಅಳತೆ ಎಷ್ಟಿದೆ ಮಕ್ಕಳೇ? 5ನ್ನು ಕೊಟ್ಟಿದ್ದಾರೆ. ಹಾಗಾದರೆ OA ಅಂದರೆ 5 ಸ್ಕ್ವೇರ್ ಅಂತ ಬರ್ಕೊಳ್ಳಿ. Is equal to OM ಬದಲು ನಾವು ಕಂಡುಹಿಡಿಬೇಕಾಗಿರೋದೇ ಅದು. ಹಾಗಾದರೆ OM ಸ್ಕ್ವೇರ್ನ ಹಾಗೆ ಬರ್ಕೊಳ್ಳಿ, ಪ್ಲಸ್ AMನ ಬೆಲೆಯನ್ನು ಕೊಟ್ಟಿದ್ದಾರೆ 4. AMನ ಬೆಲೆ ಹೇಗೆ ಬರುತ್ತೆ ನೋಡಿ. AM ಅನ್ನೋದು ABಯ ಅರ್ಧ ಭಾಗ ಆಗಿರುತ್ತೆ ಮಕ್ಕಳೇ. ಯಾಕೆಂದರೆ ಇದು ಸಮ ದ್ವಿಬಾಹು ತ್ರಿಭುಜ. ಸಮದ್ವಿಬಾಹು ತ್ರಿಭುಜದಲ್ಲಿ ಶೃಂಗಬಿಂದುವಿನಿಂದ ಪಾದಕ್ಕೆಳೆದಂತಹ ಲಂಬ ABಯನ್ನು ಅರ್ಧಿಸಿರುತ್ತೆ. ಹಾಗಾದರೆ AB ಅನ್ನೋದು, ಅಂದರೆ AM ಅನ್ನೋದು ABಯ ಅರ್ಧ ಇರುತ್ತೆ. AM ಅನ್ನೋದು ABಯ ಅರ್ಧ ಇರುತ್ತೆ. Is equal to AB ಎಷ್ಟಿದೆ ಮಕ್ಕಳೇ? 8. 8 ಬೈ 2 is equal to 4 ಆಗುತ್ತೆ. ಅರ್ಥ ಆಯ್ತಾ? ಈ 4 ಹೇಗೆ ಬಂತು ಅನ್ನೋದನ್ನ ಇಲ್ಲಿ ಬರ್ದಿದ್ದೀನಿ ಮಕ್ಕಳೇ. ಈಗ 5 ಸ್ಕ್ವೇರ್ ಹಾಗೆ ಇರಲಿ, 4 ಸ್ಕ್ವೇರ್ನ ಈ ಕಡೆ ತೊಗೊಂಬಂದಿದ್ದೀನಿ, ಮೈನಸ್ 4 ಸ್ಕ್ವೇರ್ ಆಯಿತು, is equal to OM square ಆಯಿತು. 5 ಸ್ಕ್ವೇರ್ ಮೈನಸ್ 4 ಸ್ಕ್ವೇರ್ನ ನಾವು ಬಿಡಿಸಿದ್ರೆ ಇದು A square minus B square ಸೂತ್ರ ಪ್ರಕಾರ ಇರೋದ್ರಿಂದ A plus B into A minus B ಅಂತ ಬಿಡಿಸ್ಕೊತಾ ಇದ್ದೀನಿ ಮಕ್ಕಳೇ. 5 ಮೈನಸ್ 4 ಅಂತ ಒಂದು, 5 ಪ್ಲಸ್ 4 ಅಂತ ಒಂದು, ಆ ರೀತಿ ಬಿಡಿಸ್ಕೊಳ್ತಾ ಇದ್ದೀನಿ. Is equal to OM square ಆಗೇ ಇರಲಿ. 5 ಮೈನಸ್ 4ನ್ನು ಒಂದಾಗುತ್ತೆ, 5 ಪ್ಲಸ್ 4 9 ಆಗುತ್ತೆ. 9 ಇಂಟು 1 OM square ಬರುತ್ತೆ. 9 ಇಂಟು 1 ಎಷ್ಟು? 9. ಹಾಗಾದರೆ OM is equal to ಸ್ಕ್ವೇರ್ನ 9ಕ್ಕೆ ಹಾಕಿ, ಆವಾಗ ರೂಟ್ ಆಗುತ್ತೆ. OM is equal to root 9 ಆಗುತ್ತೆ. OMನ ವ್ಯಾಲ್ಯೂ 3 ಸೆಂಟಿಮೀಟರ್ ಆಗುತ್ತೆ. OM ಇಲ್ಲಿ ನೋಡಿ, ಈ ತ್ರಿಭುಜದಲ್ಲಿ AOB ತ್ರಿಭುಜದಲ್ಲಿ ಎತ್ತರ ಆಗಿರುತ್ತೆ ಮಕ್ಕಳೇ. AOB ತ್ರಿಭುಜದಲ್ಲಿ OM ಅನ್ನೋದು ಎತ್ತರ ಆಗಿರುತ್ತೆ. ಹಾಗಾದರೆ H ಅಂತ ತಗೊಳ್ಳೋಣ ಇದನ್ನು. ಅಂದರೆ ಎತ್ತರ, AB ಪಾದ ಆಗಿರುತ್ತೆ. AB ಪಾದ ಆಗಿದ್ರೆ OM ಅನ್ನೋದು ಎತ್ತರ ಆಗಿರುತ್ತೆ. ಅರ್ಥ ಆಯ್ತು ಮಕ್ಕಳ? ಈಗ ನೋಡಿ, ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ. ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ಬೇಕು ಅಂದರೆ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ AOB. ತ್ರಿಜ್ಯಾಂತರ ಖಂಡ ಎಲ್ಲಿದೆ ನೋಡಿ, AOB ಇಲ್ಲಿಂದ ಕವರ್ ಆಗಿರುತ್ತಲ್ಲ, AOB ಮತ್ತು ವಾಪಸ್ ಎ, ಇಷ್ಟು ಭಾಗ ತ್ರಿಜ್ಯಾಂತರ ಖಂಡ ಆಗಿರುತ್ತೆ. ಮೈನಸ್ ಇದರಲ್ಲಿ ನಾವು ಈ ತ್ರಿಭುಜವನ್ನು ಕಳ್ಕೊಂಡ್ರೆ ನಮಗೆ ಈ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ಸಿಗುತ್ತೆ. ಹಾಗಾದರೆ AOB ತ್ರಿಭುಜದ ವಿಸ್ತೀರ್ಣವನ್ನು ಕಳಿಬೇಕು. ತ್ರಿಜ್ಯಾಂತರ ಖಂಡದಲ್ಲಿ AOBಯ ವಿಸ್ತೀರ್ಣವನ್ನು ಕಳೆದ್ರೆ ನಮಗೆ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ಸಿಗತ್ತೆ. ಹಾಗಾದರೆ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣದ ಸೂತ್ರ ಏನು ಮಕ್ಕಳೇ? Theta by 360 degree into pi r square ಅಂತ ನಿಮಗೆ ಗೊತ್ತು. ಮೈನಸ್ ತ್ರಿಭುಜ AOBಯ ವಿಸ್ತೀರ್ಣ ಎಷ್ಟು? ಅರ್ಧ ಇಂಟು ಪಾದ ಇಂಟು ಎತ್ತರ ಆಗಿರುತ್ತೆ. ಥೀಟಾದ ವ್ಯಾಲ್ಯೂ ನಿಮಗೆ ಆಲ್ರೆಡಿ ಗೊತ್ತಾಗಿದೆ ಮಕ್ಕಳೇ. 120 degree divide by 360 degree into pi value 22/7 into R ಅಂದರೆ 5 ಸ್ಕ್ವೇರ್. ಮೈನಸ್ ಅರ್ಧ ಹಾಗೆ ಇರಲಿ, ಇಂಟು ಪಾದ 8 ಸೆಂಟಿಮೀಟರ್, ಎತ್ತರ 3 ಸೆಂಟಿಮೀಟರ್. ಇವೆಲ್ಲ ಮುಂಚೆನೇ ಕಂಡು ಹಿಡ್ಕೊಂಡ್ಬಿಟ್ಟಿದ್ದೀವಿ. ಈಗೇನಿದ್ರು ಸಿಂಪ್ಲಿಫಿಕೇಶನ್ ಮಾಡಿ ಮಕ್ಕಳೇ. 120ರಿಂದ 360ನ ಕ್ಯಾನ್ಸಲ್ ಮಾಡಿದ್ರೆ 1/3 ಬರುತ್ತೆ. ಇಂಟು 22/7ನ ಕ್ಯಾನ್ಸಲ್ ಮಾಡಿದ್ರೆ 3.14 ಬರುತ್ತೆ. ಇಂಟು 5ನ ಸ್ಕ್ವೇರ್ ಮಾಡಿದ್ರೆ 25 ಬರುತ್ತೆ. ಮೈನಸ್ 1/2ರಲ್ಲಿ 2ರಿಂದ ನಾವು 8ನ್ನ ಭಾಗಿಸಿದ್ರೆ 4 ಇಂಟು ಈ 3ನ ಹಾಗೆ ಬರ್ಕೊಂಡಿದ್ದೀವಿ. ಇದನ್ನು ಸಿಂಪ್ಲಿಫಿಕೇಶನ್ ಮಾಡಿ ಮಕ್ಕಳೇ. 25 3.14ನ ಗುಣಿಸಿದ್ದು 78.5 ಬಂದಿದೆ. ಡಿವೈಡ್ ಬೈ ಈ 3ನ ಹಾಗೆ ಬರ್ಕೊಂಡಿದ್ದೀನಿ. ಮೈನಸ್ ನಾಲ್ಕು ಮೂರ್ಲ 12 ಆಯಿತು. Is equal to ನೋಡಿ, 78.5ನ್ನ 3ರಿಂದ ಡಿವೈಡ್ ಮಾಡಿದ್ರೆ 26.17 ಬರುತ್ತೆ. ಮೈನಸ್ 12 ಹಾಗೆ ಇದೆ. Is equal to ಎರಡನ್ನು ಕಳೆದ್ರೆ 14.17 ಉತ್ತರ ಬರ್ತಾ ಇದೆ ಮಕ್ಕಳೇ. ಇದು ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ.